Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ICC champion ಟ್ರೋಫಿಯಲ್ಲಿ ಟೀಮ್ ಇಂಡಿಯಾ ಸೋಲಿಲ್ಲದ ಸರದಾರನ ರೀತಿ ಫೈನಲ್ ಪ್ರವೇಶಿಸಿರುವಂಥದ್ದು. ಟೀಮ್ ಇಂಡಿಯಾಗೆ ಚೀರಪ್ ಹೇಳೋದಕ್ಕೂ ಕೂಡ ಮಂಡ್ಯದ ಫಿಟ್ನೆಸ್ನ ಇಲ್ಲಿ ವರ್ಕೌಟ್ ಮಾಡ್ತಿರುವಂಥವ್ರು, ಜೊತೆಗೆ ಟ್ರೈನರ್ಸ್ಗಳು ಎಲ್ಲರೂ ಕೂಡ ಟೀಮ್ ಇಂಡಿಯಾಕ್ಕೆ ಚೀರಪ್ ಹೇಳೋದಕ್ಕೆ ನಮ್ಮ ಜೊತೆಲಿದ್ದಾರೆ. ನೀವು ಕೂಡ ನೋಡ್ಬೋದು, ಈಗಾಗಲೇ ಮಂಡ್ಯದಲ್ಲಿರುವಂಥ ಧೀರಾ ಫಿಟ್ನೆಸ್ ಅಲ್ಲಿ ನಾನಿದ್ದೀನಿ. ಟೀಮ್ ಇಂಡಿಯಾ ಅಂದ್ರೆ ಎಲ್ಲರೂ ಕೂಡ ಕುತೂಹಲ ಇರುತ್ತೆ. ಈಗಾಗಲೇ ಟೀಮ್ ಇಂಡಿಯಾ ಫೈನಲ್ ಪ್ರವೇಶಿಸಿರುವಂಥದ್ದು. ಟೀಮ್ ಇಂಡಿಯಾ ಅದಕ್ಕೆ ಚೀರಪ್ ಹೇಳೋದಕ್ಕೆ, ವಿಶ್ ಮಾಡೋದಕ್ಕೆ ಸಾಕಷ್ಟು ಜನ ಇಲ್ಲಿ ಟ್ರೈನರ್ಸ್ಗಳಾಗಿರ್ಬೋದು, ವರ್ಕೌಟ್ ಮಾಡುವಂಥವ್ರು ಎಲ್ಲರೂ ಇದ್ದಾರೆ. Hip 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 hip, ಜೀತೆಗಾ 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 ಜೀತೆಗಾ, hip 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 hip, Team India, Team India, Team India, Team India, Team India, hip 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 hip, ಜೀತೆಗಾ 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 ಜೀತೆಗಾ. So ಮಾತಾಡಿಸ್ತೀನಿ, ಇಲ್ಲೆಲ್ಲ ವರ್ಕೌಟ್ ಮಾಡ್ತೀವ್ರು ಎಲ್ಲರೂ ಕೂಡ ಕ್ರಿಕೆಟ್ನ ಅಭಿಮಾನಿಗಳು. ಏನ್ ಹೇಳ್ತಾರಂತ ಸರ್, ಈಗ ಟೀಮ್ ಇಂಡಿಯಾ ಫೈನಲ್ ಪ್ರವೇಶಿಸಿದೆ, ಸಾಕಷ್ಟು ರೋಚಕ ಪಂದ್ಯ ಕೂಡ ಈಗ ನಡೀತಾ ಇದೆ. ತನ್ನ ಎದುರಾಳಿ ನ್ಯೂಜಿಲೆಂಡನ್ನು ಕೂಡ ಬಗ್ಗಿ ಮಣಿಸೋದಕ್ಕೂ ಕೂಡ ಏನ್ ಹೇಳ್ತೀರಿ ಸರ್ ಮೊದಲನೇದಾಗಿ?
Sir, first of all champion trophy ಅಂತ ಹೇಳಿದ್ರೆ ಮಿನಿ ವರ್ಲ್ಡ್ ಕಪ್ ಅಂತಲೇ ಕರಿತೀವಿ ನಾವು. 2019ರಲ್ಲಿ ನಾವು ಆಫ್ಟರ್ ಇದೇ ಸೇಮ್ ನ್ಯೂಜಿಲೆಂಡ್ ಟೀಮ್ ಮೇಲೆ ಫೈನಲ್ ಸೋತಿದ್ದು. ಆ ರಿವೆಂಜ್ ನಮ್ಮಲ್ಲಿ ಇನ್ನೂ ಕಾಡ್ತಿದೆ. ಹಾಗೆ 2023 ಸೆಮಿ ಫೈನಲ್ಲು ಕೂಡ ಆಸ್ಟ್ರೇಲಿಯಾ ಸೋತಿದ್ದು ನಾವು. ಸೊ ಲಾಸ್ಟ್ ಟೈಮ್ ಮೊನ್ನೆ ಸೆಮಿಫೈನಲ್ಲಿ ನಾವು ಗೆದ್ದಿದ್ದೀವಿ ಆಸ್ಟ್ರೇಲಿಯಾದ ಮೇಲೆ. ಇವತ್ತು ನಾಳೆ ನಡೆಯುವಂಥ ಫೈನಲಲ್ಲಿ ನಾವು ಕಿವೀಸ್ನ ಮಣಸೇ ಮಣಿಸ್ತೀವಿ ಅಂತೇಳಿ ಚೆಕ್ the India ನನ್ನ ಕಡೆಯಿಂದ all the best sir. Kohli ಇದ್ದಾರೆ, ಒನ್ ಮ್ಯಾನ್ ಶೋ ಕೊಹ್ಲಿ ಇದ್ದಾರೆ, ಹಿಟ್ ಮ್ಯಾನ್ ರೋಹಿತ್ ಇದ್ದಾರೆ, ನಮ್ಮ ಆಲ್ರೌಂಡರ್ಸ್ ಇದ್ದಾರೆ. Totally team 11 best sir.
sir, ಈಗ ನಿಮಗೆ ಬ್ಯಾಟಿಂಗ್ ಲೈನಪ್ಪಲ್ಲಾಗಲಿ ಬೌಲಿಂಗ್ ಲೈನಪ್ಪಲ್ಲಾಗಲಿ ಯಾರಿಷ್ಟ? ಈ ಫೈನಲ್ ಮ್ಯಾಚಲ್ಲಿ ಯಾರು ಚೆನ್ನಾಗಿ ಆಡ್ಬೋದು ಅಂತ ಅನ್ಸುತ್ತೆ ಸರ್?
ಸರ್, ಯಾವಾಗಲೂ ನಮಗೆ ಇರೋದು ವಿರಾಟ್ ಕೊಹ್ಲಿನೇ. ಆ್ಯಂಡ್ then KL Rahul ನಮ್ಮ ಕನ್ನಡಿಗ. ಅವರು ಫಸ್ಟ್ ಆಗಲಿ ಸಿಕ್ಸ್ ಪ್ಲೇಸಲ್ಲಾಗಲಿ ಸೆವೆನ್ ಪ್ಲೇಸಲ್ಲಾಗಲಿ ಅವರು ಚೇಸ್ ಮಾಸ್ಟರು. ಸೊ ಕೊಹ್ಲಿ ಹಾಗೆ ರಾಹುಲ್ ಜೊತೆಗೆ Rohit sir, best and best sir.
Sir, ಈಗ ಲೀಗಲ್ 3 ಮ್ಯಾಚನ್ನು ಕೂಡ ಗೆಲ್ತು, ಸೆಮಿಫೈನಲ್ ಆಸ್ಟ್ರೇಲಿಯಾನ ಕೂಡ ಮಣಿಸ್ತು, ಈಗ ಫೈನಲ್ಲು ನ್ಯೂಜಿಲೆಂಡನ್ನು ಬಗ್ಗಿ ಬಡಿಯೋದಕ್ಕೂ ಕೂಡ ಟೀಮ್ ಇಂಡಿಯಾ ರೆಡಿ ಆಗಿದೆ. ನೀವೆಲ್ಲ ಮ್ಯಾಚ್ಗಳು ನೋಡಿದ್ರೆ ಹೇಗಿತ್ತು ಮ್ಯಾಚು? ಫೈನಲ್ ಹೇಗೆ ಆಡ್ಬೋದು ಸರ್?
ಮ್ಯಾಚು ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಆಡಿದ್ರು. ಬೌಲಿಂಗ್ ವಿಭಾಗ ಆಗ್ಬೋದು, ಬ್ಯಾಟಿಂಗ್ ವಿಭಾಗ ಆಗ್ಬೋದು, ಫೀಲ್ಡಿಂಗು, ಈ ಮೂರು ವಿಭಾಗದಲ್ಲೂ ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ. ನಮ್ಮ ಸ್ಪಿನ್ನರ್ಸ್ಗಳು ಎಲ್ಲ ಟೀಮನ್ನು ಕಟ್ಟಾಕಿದ್ದಾರೆ ತುಂಬ ಚೆನ್ನಾಗಿ. ಅದೇ ರೀತಿ ಫೈನಲ್ ಕೂಡ ನ್ಯೂಜಿಲೆಂಡ ಕಟ್ಟಾಕ್ತಾರೆ ಬೌಲರ್ಸ್ಗಳು. ಹಾಗೆ ಬ್ಯಾಟಿಂಗ್ ವಿಭಾಗ ಬಂದರೆ ರಾಹುಲ್ ಅವರೇ, ವಿರಾಟ್ ಕೊಹ್ಲಿ ಇದ್ದಾರೆ, ರಾಹುಲ್ ಇದ್ದಾರೆ, ಶ್ರೇಯಸ್ ಇದ್ದಾರೆ, ಗಿಲ್ ಇದ್ದಾರೆ. ಇವರು ಐದು ಜನ ಕೂಡ ತುಂಬ ಚೆನ್ನಾಗಿ ಬ್ಯಾಟಿಂಗ್ನ ಆಡ್ತಾ ಇದ್ದಾರೆ. ಹಾಗಾಗಿ ನಾವು ಸೋಲೋ ಮಾತೇ ಇಲ್ಲ.
ನಿಜವಾಗ್ಲೂ ಫೈನಲ್ನ ಗೆದ್ದೇ ಗೆಲ್ತೀವಿ ನಾವು. ಇಂಡಿಯಾಗೆ ಆಲ್ the best.
Sir, ಈಗ ಒಂದು ಕಡೆ ಬೌಲಿಂಗ್ ಲೈನಪ್ಪಲ್ಲಿ ಆಗಿರ್ಬೋದು, ಬ್ಯಾಟಿಂಗ್ ಲೈನಪ್ಪಲ್ಲೂ ಎಲ್ಲರೂ ಅದ್ಭುತವಾಗಿ ಆಡ್ತಿದ್ದಾರೆ. ಬೌಲಿಂಗ್ ಲೈನಪ್ಪಲ್ಲೂ ಕೂಡ ಒಂದು ಕಡೆ ಸ್ಪಿನ್ನರ್ಸ್ ಆಗಿರ್ಬೋದು, ಮತ್ತು ಕಡೆ ಇನ್ನೊಂದು ಸ್ಪೀಡ್ ಬೌಲರ್ಸ್ ಎಲ್ಲರೂ ಕೂಡ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಅದರಲ್ಲೂ Dubai ಲಿ ನಡೆದಂಥ 4 ಮ್ಯಾಚ್ನು ಕೂಡ ಗೆದ್ದಿದ್ದಾರೆ. ನಿಮಗೆ ಯಾರು ಫೇವ್ರೇಟು? ಹೇಗೆ ಆಡ್ಬೋದು ಫೈನಲ್ ಪಂದ್ಯಾವಳಿ? ಹೇಗಿರುತ್ತೆ ಸರ್ ಮ್ಯಾಚು? ಎಷ್ಟು ಕುತೂಹಲ ಇದೆ ನಿಮಗೆ?
ನಮ್ಗೆ ಎಷ್ಟು ಕುತೂಹಲ ಇದೆ ಅಂದರೆ, ಈಗ ನಮ್ಮ ಫಸ್ಟ್ ಓವರ್ ಯಾರೇ ಮಾಡೋದಾದ್ರೂ ಈಗ ಸಿರಾಜ್ ಮಾಡ್ತಾರೆ, ಸಿರಾಜ್ ಅಂತೀನಿ, ಯಾವ್ದು ಶಮಿ ಮಾಡ್ತಾನೆ, ಶಮಿ ಪಕ್ಕ ಲೈನಪ್ಪಲ್ಲಿ ಇರ್ತದೆ. ಇನ್ನು ಬ್ಯಾಟಿಂಗಲ್ಲಿ ರೋಹಿತ್ ಮತ್ತು ಗಿಲ್ ಪಕ್ಕ ಲೈನಪ್ಪಲ್ಲಿ ಆಡೇ ಆಡ್ತವ್ರೆ. ರೋಹಿತ್ ಶರ್ಮಾ ಒಂಚೂರು ಲೈನಪ್ಪಲ್ಲಿ ಇಲ್ಲ, ಫೈನಲಲ್ಲಿ ಆಡೇ ಆಡ್ತಾರೆ ಪಕ್ಕ. ಈ ಸತಿ ಕಪ್ ನಮ್ಮದೇ, ಬರ್ದಿಟ್ಕೊಳ್ಳೋದೆ.
ಓಕೆ, ಈಗ 4 ಮ್ಯಾಚ್ಗಳನ್ನ ನೋಡಿದ್ರೆ ಸರ್, ಈಗ 3 ಲೀಗ್ ಆಗಿರ್ಬೋದು, ಒಂದು ಸೆಮಿಫೈನಲ್ ಎಲ್ಲ ಹೆಂಗಿತ್ತು ಸರ್ ಮ್ಯಾಚು? ಈಗ ನಿಮ್ಗೆ ನೀವು ಎಷ್ಟು ಕ್ಯೂರಿಯಾಸಿಟಿ ಇದೆ ಫೈನಲ್ ಮ್ಯಾಚ್ ನೋಡೋದಕ್ಕೆ ಅಂತ?
ಅದೇ ಈಗ ಗೆಲ್ಲೇಬೇಕು. ಫೈನಲ್ ಗಂಟನೂ ಒಂದು ಮ್ಯಾಚು ಸೋಲಲ್ಲೇ ಗೆಲ್ತ್ಕೊಬಂದ್ಬಿಟ್ಟಿದ್ದೀವಿ. ಈಗ ಒಂದು ಮ್ಯಾಚ್ ಸೋತ್ಬಿಟ್ರೆ ಎಲ್ಲ ಇಷ್ಟು ದಿನ ಮಾಡಿರೋದೆಲ್ಲ ನೀರು ಪಾಲಾಗೋಯ್ತದೆ. ಗೆದ್ದೇ ಗೆಲ್ತೀವಿ ಪಕ್ಕ, ಹೊಡೆದೇ ಹೊಡಿತಾರೆ ಇಂಡಿಯಾ. ಫಸ್ಟ್ ಪ್ರೈಸ್ ಇದು ನಮ್ಮ ಇಂಡಿಯಾಗೆ ಜೈ.
ಸರ್, ನೀವೇನು ಹೇಳ್ತೀರಿ? 4 ಮ್ಯಾಚ್ಗಳಲ್ಲೂ ಕೂಡ ಅದ್ಭುತವಾಗಿ ಆಡಿದ್ದಾರೆ. ಬ್ಯಾಟಿಂಗಲ್ಲಾಗಿರ್ಬೋದು, ಬೌಲಿಂಗ್ ಲೈನಪ್ಪಲ್ಲಾಗಿರ್ಬೋದು, ಸಖತ್ತಾಗಿದೆ. ಫೀಲ್ಡಿಂಗ್ ಲೈನಪ್ಪಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ನಿಮ್ಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ, ಏನು ಹೇಳ್ತೀರಿ ಸರ್?
ನಾಲ್ಕು ಪಂದ್ಯದಲ್ಲೂ ಕೂಡ ಭಾಳಷ್ಟು ವಿಶೇಷವಾಗಿ ನಮ್ಮ ಭಾರತೀಯ Cricket ತಂಡದ ನಾಯಕ ನಟರು ಎಲ್ಲರೂ ಒಳ್ಳೆಯ ಆಟವನ್ನು ಆಡಿದ್ದಾರೆ. ಭಾಳ ವಿಶೇಷವಾಗಿ ಈ ವರ್ಷದ ಆರೈಕೆ ಭಾಳ ವಿಶೇಷವಾಗಿದೆ. ಇಡೀ ಭಾರತ ದೇಶದ ನಾಗರಿಕ ಜನ ಶುಭಾಶಯನ್ನು ಕೋರ್ತಿದ್ದಾರೆ, ನೀವು ಗೆಲ್ಲೇಬೇಕು ಅನ್ನುವಂಥದ್ದನ್ನು. ನಾವು ನಮ್ಮೆಲ್ಲರ ಆರೈಕೆಯಿಂದ ಈ ಸಾರಿ ಮ್ಯಾಚ್ ನಮ್ಮದೇ ಗೆಲುವಾಗುತ್ತೆ. ನಾವೆಲ್ಲರೂ ಅವರಿಗೆ ಶುಭಾಶಯನ ಕೋರ್ತಾ ಇದ್ದೀವಿ.
ಈಗ ನಿಮಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ ಮ್ಯಾಚ್ ನೋಡೋದಕ್ಕೆ? ಈಗ ಫೈನಲ್ ಮ್ಯಾಚ್ ನೋಡೋದಕ್ಕೆ ಎಷ್ಟು ಕ್ಯೂರಿಯಾಸಿಟಿ ಇದ್ದೀರಾ, ಎಷ್ಟು ಕಾದು ಕೊಳ್ಕೊಂಡಿದ್ದೀರಾ ಅಂತ?
ಭಾರತದ ಅಸ್ಮಿತೆಯ ಆಟ ಇದು. ಭಾಳ ತೀವ್ರತೆ ಅಂತಂದರೆ ಆ ಕೆಲಸನೇ ಭಾನುವಾರದ ಎಲ್ಲ ಕೆಲಸವನ್ನು ನಾವು ಮೊಟಕುಗೊಳಿಸಿ ಟೀಮ್ ಇಂಡಿಯಾ ಗೆಲುವಿನ ಆ ಥರದಲ್ಲೇ ನಾವು ಕಾಯ್ಕೊಂಡಿದ್ದೇವೆ. ಇಂದು ನಮ್ಮ ಧೀರಾ ಫಿಟ್ನೆಸ್ ಲೆವೆನ್ನ ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮ ಆಡಳಿತ ಮಂಡಳಿ ಎಲ್ಲ ಸದಸ್ಯರು, ಇಲ್ಲಿ ಮಾಡುವಂಥ ಎಲ್ಲ ಫಿಟ್ನೆಸ್ ಲೆವೆನ್ನ ಸದಸ್ಯರುಗಳು ಶುಭಾಶಯನ ಕೋರ್ತಾ ಇದ್ದೀವಿ. ನಮ್ಮ ಆರೈಕೆ ನಿಮ್ಮೊಂದಿಗೆ ಇದೆ, ಭಗವಂತನ ಅನುಗ್ರಹ ನಿಮಗಿರುತ್ತೆ, ನೀವು ಗೆದ್ದೇ ಗೆಲ್ತೀರ ಅನ್ನುವಂಥ ಭರವಸೆ ನಮಗಿದೆ.
ಓಕೆ, ಇಲ್ಲೊಂದಿಷ್ಟು ವುಮೆನ್ಸ್ ಕೂಡ ಮಹಿಳೆಯರ ಕಡೆ ಇದ್ದಾರೆ, ಅವ್ರ ಹತ್ರ ಕೂಡ ಮಾತಾಡ್ತೀನಿ. ಮೇಡಮ್, ಈಗ ಫೈನಲ್ ಬಂದಿದೆ, ಟೀಮ್ ಇಂಡಿಯಾಗೆ ಏನು ಹೇಳ್ತೀರಾ?
All the best team India.
Okay, match ನೋಡ್ತೀರಾ? Cricket ಮ್ಯಾಚ್ ನೋಡ್ತೀರಾ?
Sometimes.
Sometimes ನೋಡ್ತೀರಾ. ಈಗ ಸಾಕಷ್ಟು ಕುತೂಹಲ ಇದೆ ಮೇಡಮ್, ಭಾನುವಾರ ಏನಾದ್ರು ನೋಡಬೇಕು ಅಂತಿದ್ದಾರೆ, ಈಗ ವರ್ಕೌಟ್ ಮಾಡ್ತಾ ಇದ್ದೀರಾ, ಭಾನುವಾರ ಎಲ್ಲದನ್ನೂ ಬಿಟ್ಟು ಮ್ಯಾಚ್ ನೋಡಬೇಕು ಅಂತ ಅನ್ಸ್ಕೊಂಡಿದ್ದೀರಾ ಅಂತ?
ಹಾಂ, ಅಂದ್ಕೊಂಡಿದ್ದೀನಿ, ನೋಡ್ತೀನಿ.
ಮೇಡಮ್, ನೀವು ಟೀಮ್ ಇಂಡಿಯಾಗೆ ಏನು ಹೇಳ್ತೀರಾ?
All the best.
Okay madam, ನೀವು?
All the best.
Okay, ಇದಿಷ್ಟು ಕೂಡ ಇಲ್ಲಿರುವಂಥ ಫಿಟ್ನೆಸ್ಸಲ್ಲಿ ವರ್ಕೌಟ್ ಮಾಡ್ತಿರುವಂಥದ್ದು. ಈಗಾಗಲೇ 4 ಪಂದ್ಯಾವಳಿನೂ ಕೂಡ ಅದ್ಭುತವಾಗಿ ಆಡಿದ್ದಾರೆ. ಫೈನಲಲ್ಲೂ ಕೂಡ ಟೀಮ್ ಇಂಡಿಯಾ ಗೆದ್ದು ಬೀಗೆ ಬೀಳುತ್ತೆ. ಸಾಕಷ್ಟು ಕ್ಯೂರಿಯಾಸಿಟಿ ಕೂಡ ನಮ್ಮ ಹತ್ರ ಇದೆ. ನಾವು ಹಾಗಾಗಿ ಎಲ್ಲವನ್ನು ನಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಮ್ಯಾಚನ್ನು ಕೂಡ ನೋಡ್ತೀವಿ ಅನ್ನೋದನ್ನ TV9 ಜೊತೆಗೆ ಹಂಚ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9 Mandya.